Audio Jungle. Audio Jungle.
ಪೆಟ್ರೋಲ್ ಸುರಿದು ದ್ವಿಚಕ್ರ ವಾಹನಗಳಿಗೆ ಬೆಂಕಿ ಇಟ್ಟ ಕಿಡಿಗೇಡಿಯ ಬಂಧನ. ಕೊರಟಗೆರೆ ಪಟ್ಟಣದ ಡಿಗ್ರಿ ಕಾಲೇಜಿನ ಸಮೀಪ ತಡರಾತ್ರಿ ನಡೆದಿದ್ದ ದುರ್ಘಟನೆ. ಮನೆಯ ಮುಂದೆ ನಿಂತಿದ್ದ ದ್ವಿಚಕ್ರ ವಾಹನಗಳಿಗೆ ತಡರಾತ್ರಿ ಹತ್ತು ಗಂಟೆಯ ಸಮಯದಲ್ಲಿ ವಾಹನಗಳ ಮೇಲೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಪರಾರಿಯಾಗಿದ್ದ ಆರೋಪಿಯನ್ನು ಕೊರಟಗೆರೆ ಪಿಎಸ್ಐ ಚೇತನಗೌಡ ಅವರ ನೇತೃತ್ವದ ತಂಡ ಘಟನೆ ನಡೆದ ಕೇವಲ ಎಂಟು ಗಂಟೆಯ ಒಳಗಡೆ ಬಂಧಿಸಿರುವಂತಹ ಘಟನೆ ನಡೆದಿದೆ. ಕೊರಟಗೆರೆ ಪಟ್ಟಣದ ಹೊರವಲಯದ ಹನುಮಂತಪುರದ ಡಿಗ್ರಿ ಕಾಲೇಜಿನ ಪಕ್ಕದಲ್ಲಿನ ಸಂತೋಷ್ ಅವರಿಗೆ ಸೇರಿದ್ದ ಸ್ಟೇಷನರಿ ಸ್ಟೋರ್ನ ಮುಂಭಾಗ ನಿಂತಿದ್ದ ಎರಡು ದ್ವಿಚಕ್ರ ವಾಹನಗಳು ಬೆಂಕಿಗೆ ಆಹುತಿಯಾಗಿದ್ವು. ಪ್ರಥಮ ದರ್ಜೆ ಕಾಲೇಜು ಸಮೀಪ ರಾಜ್ಯ ಹೆದ್ದಾರಿಗೆ ಹೊಂದಿಕೊಂಡಿರುವ ಅಂಗಡಿ ಮಳಿಗೆಯ ಮುಂದೆ ನಿಲ್ಲಿಸಿದ ಎರಡೂ ವಾಹನಗಳಿಗೆ ತಡರಾತ್ರಿ ಬೆಂಕಿ ಹಚ್ಚಿದ ಪರಿಣಾಮ ಎರಡೂ ವಾಹನಗಳು ಸುಟ್ಟು ಕರಕಲಾಗಿ ಅಂಗಡಿ ಮುಂಭಾಗದ ಶೀಟುಗಳು ಕೂಡ ಸುಟ್ಟು ಹೋಗಿದ್ವು. ಎಂಟು ಗಂಟೆಯೊಳಗೆ ಆರೋಪಿಯ ಹೆಡೆಮುರಿ ಕಟ್ಟಿದ ಪೊಲೀಸರು. ಇನ್ನು ಕೊರಟಗೆರೆ ಪಿಎಸ್ಐ ಚೇತನ್ಗೌಡ, ಕ್ರೈಂ ಸಿಬ್ಬಂದಿಗಳಾದ ದೊಡ್ಡಲಿಂಗಯ್ಯ ಮತ್ತು ಮೋಹನ್ ಅವರ ನೇತೃತ್ವದಲ್ಲಿ ಒಂದು ತಂಡ ರಚನೆ ಮಾಡಿ ಘಟನೆ ನಡೆದ ಕೇವಲ ಎಂಟು ಗಂಟೆಯೊಳಗೆ ಆರೋಪಿ ಕಾರ್ತಿಕ್ನನ್ನ ಬಂಧಿಸಿ ಆತನಿಂದ ಸ್ವಿಫ್ಟ್ ಕಾರನ್ನ ವಶಕ್ಕೆ ಪಡೆದಿದ್ದಾರೆ. ಇನ್ನು ಧಗಧಗನೆ ಹೊತ್ತಿ ಉರಿದ ದ್ವಿಚಕ್ರ ವಾಹನಗಳು. ಮುಖ್ಯ ರಸ್ತೆ ಪಕ್ಕದಲ್ಲಿ ದ್ವಿಚಕ್ರ ವಾಹನಗಳು ಉರಿತಾ ಇರುವುದನ್ನು ನೋಡಿದ ವಾಹನ ಸವಾರರು ಅಂಗಡಿಯ ಮಾಲೀಕರಿಗೆ ವಿಷಯವನ್ನು ಮುಟ್ಟಿಸಿದ್ದಾರೆ. ಮನೆಯ ಮೇಲಿಂದ ಕೆಳಗೆ ಬರುವಷ್ಟರಲ್ಲಿ ಎರಡೂ ವಾಹನಗಳು ಸುಟ್ಟು ಕರಕಲಾಗಿವೆ. ಮನೆಯ ಮುಂದೆ ನಿಂತಿದ್ದ ದ್ವಿಚಕ್ರ ವಾಹನಗಳಿಗೆ ಕಾರ್ನಲ್ಲಿ ಬಂದು ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಹೋಗಿರುವ ವಿಡಿಯೋ ಹಿಡಿದು ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದಾರೆ. ಸ್ಥಳಕ್ಕೆ ಅಗ್ನಿಶಾಮಕ ವಾಹನ ಆಗಮಿಸಿ ಅಂಗಡಿ ಮತ್ತು ಮಹಡಿ ಮೇಲಿನ ಮನೆಗೆ ಆವರಿಸಿದ್ದ ಬೆಂಕಿಯನ್ನು ನಂದಿಸಿದ್ದಾರೆ. ಕೊರಟಗೆರೆ ಪಿಎಸ್ಐ ಚೇತನ್ಗೌಡ ನೇತೃತ್ವದ ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕೊರಟಗೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ಸಂಭವಿಸಿದೆ. ವರದಿ ಲಕ್ಷ್ಮೀಕಾಂತ್ ಕೆಎಸ್, ಕೊರಟಗೆರೆ.
ಓ ಪೆಟ್ರೋಲು ಗೊತ್ತಿಲ್ಲಪ್ಪ, ನಾವು ಹಿಂಗ್ ಟೀ ಟೀ ಕುಡಿಯೋಣ ಹೋಗ್ತಾ ಇದ್ವಿ. ಇಪ್ಪರು ಬಳಸ್ಬಿಟ್ಟು ಪೆಟ್ರೋಲು. ಏ ಗೊತ್ತಿಲ್ವ ಸೋನಿ? ಫೈನ್ ಫೋನ್ ಮಾಡ್ರು. ಎಲ್ಲ ದರ್ಶ.
ಬಾಣವಾನ.
ಒಳಗಡೆಗೆ ಏನಾಗಿಲ್ಲ, ಅದು ಗ್ರೇಟ್ ಅಷ್ಟೇ.
ಹಾಂ,
ನೋಡಿದ್ವಿ. ಹ್ಞೂ, ಏಯ್ ಕೆಳಗಿಳಿಯಕ್ಕಾಗಿಲ್ಲ ಅಲ್ಲಿಂದ.
ಏನು ಪೆಟ್ರೋಲ್ ಆಗ ಕಡಿಮೆ ಇತ್ತಪ್ಪ.
ಅವ್ರು ಸೆಕೆಂಡ್ ಮೇಲಿಂದ ಕೆಳಗಿಳಿಯಕ್ಕಾಗಿಲ್ಲ ರಾತ್ರಿ ಅವರು. ಇಲ್ಲಿ ಫೈರ್ ಇಂಜಿನ್ ಫೋನ್ ಮಾಡಿಸಿ, ಫೈರ್ ಇಂಜಿನ್ ಕರೆಸಿ, ಚೇತನ್ ಸರ್ ಎಲ್ಲ ಬಂದಿಲ್ಲ ರಾತ್ರಿ. ಹೋದ್ ವರ್ಷ ಕರೆಕ್ಟ್ ಇದೇ ತಿಂಗಳ ಇಕ್ಕಿದ್ರು, ಈ ಸರಿ ಅದೇ ತಿಂಗಳ ಇಕ್ಕಿದ್ರು.
ಪೆಟ್ರೋಲ್ ಹಾಕಿರು, ಅದ್ರೊಳಗೆ ಬೇರೆ ಪೆಟ್ರೋಲ್ ಇತ್ತಲ್ಲ.
ಇದ್ರ ಐದು ರಾತ್ರಿ ಹಾಕ್ಸಿದ್ರೆ ನಾವೇ ಇಲ್ಲಿ ಹಾಕ್ಸ್ಕೊಂಬಂದ್ರೆ ರಾತ್ರಿ.
ಬೇಗ ಅದು ಇನ್ನ ಇದಾಯ್ತಲ್ಲ, ಉರಿ ಜಾಸ್ತಿ ಆಯ್ತು.
ಫಂಕ್ಷನ್ ಇತ್ತು ನಾಳೆ, ಇವತ್ತು ನಾಳೆ ಫಂಕ್ಷನ್ ಐತಲ್ಲ ಇವ್ರದ್ದು, ಅದಕ್ಕೆ ಶ್ರೀಮಂತ ನಾಳೆ ನಾಡೋರು ಫಂಕ್ಷನ್ ಓಡಾಡ್ತಿದ್ರು ಪಾಪ ಅವರು. ಏಳೋ ಟೈಮ್ ಅವ್ರವ್ರೆ ನೋಡಿ. ಈಗ ಹಾಕಿದ್ರೆ ಈಗ.
ಏನು ಅದು
ಯಾರ್ದು ಗಾಡಿ?
ಗಾಡಿ ಬಂದ್ಬಿಟ್ಟು ಇದೊಂದು ಅಪಾಚಿ, ಅದು ಬಂದ್ಬಿಟ್ಟು ಆಕ್ಟಿವಾ.
ಹಾಂ
ಇದೆರಡು ಗಾಡಿನೂ ಈಗ ಒಂದು ಒಂದು ಅರ್ಧ ಗಂಟೆ ಆಯ್ತೇನೋ, ಅರ್ಧ ಗಂಟೆ ಮುಂಚೆ ಒಂದು ಗಾಡಿ ಬಂದು ನಿಂತ್ಕೊಂಡಂಗೆ ಆಯ್ತು ಅಲ್ಲಿ ರೋಡಾಗೆ ಬ್ರೇಕ್ ಹಿಡ್ದಂಗೆ.
ಹಾಂ ಹ್ಞೂ
ನಾನು ಮೇಲ್ಗಡೆ ಮಲಗಿದ್ದ ರೂಮ್ ತೆಗೆ ಕಿಟಕಿ ತೆಗೆದ್ಬಿಟ್ಟು ನೋಡಿದೆ.
ಹ್ಞೂ
ನೋಡಿದ್ರೆ ಅದು ಗಾಡಿ ತಿರ್ಗಾ ಪಾಸ್ ಆಯ್ತು. ಪಾಸ್ ಆದ್ಮೇಲೆ ನೋಡಿದ್ರೆ ಎರಡು ಗಾಡಿ ಬೆಂಕಿ ಹತ್ಕೊಂಡವೆ ಅಂತ ಒಬ್ಬ ಹುಡುಗ, ಆಟೋ ಹುಡುಗ, ನಮ್ಮ ಬೇಕಾಗಿರೋ ಹುಡುಗ ಇಲ್ಲೇ ಹೋಗ್ತಿದ್ದ, ಫೋನ್ ಮಾಡಿ ಹೇಳ್ದ ನಮ್ಗೆ.
ಹ್ಞೂ
ಅದಾದ್ಮೇಲೆ ಕೆಳಗಡೆ ಬಂದು ನೋಡಿದ್ರೆ ಪೂರ್ತಿ ಬೆಂಕಿ ಹತ್ಕೊಂಡು ಉರಿತಾ ಇತ್ತು.
ನಿಮ್ಮ ಹೆಸರೇನು?
ಸಂತೋಷ್ ಅಂತ.
ಯಾರ್ದು ಬಿಲ್ಡಿಂಗ್ ಇದು?
ಇದು ನಮ್ಮದೇ ಬಿಲ್ಡಿಂಗು.
ನಿಮ್ಮದೇ ಬಿಲ್ಡಿಂಗಾ? ಹ್ಞೂ ಹ್ಞೂ ಈ ಗಾಡಿ ಯಾವುದು?
ಗಾಡಿ ಬಂದ್ಬಿಟ್ಟು ಒಂದು ಅಪಾಚಿ, ಒಂದು ಆಕ್ಟಿವಾ, ನಮ್ಮದೇ ಗಾಡಿ,
ಯಾರ್ದು? ನಿಮ್ಮವೇ? ಎರಡು ನಿಮ್ಮವೇನಾ?
ಎರಡು ನಮ್ಮವೇ.
ಇದಕ್ಕೆ
ಇದಕ್ಕೂ ಮುಂಚೆನೂ ಆಲ್ರೆಡಿ ಒಂದು ಏಯ್ಟಿ ಸಿಕ್ಸ್ ಏಯ್ಟಿ ಅಂತ ಹೇಳ್ಬಿಟ್ಟು ಯೂನಿಕಾರ್ನ್ ಇತ್ತು, ಅದು ಇಲ್ಲೇ ಸುಟ್ಟೋಗಿತ್ತು.
ಹ್ಞೂ
ಅದು ಹೋಯ್ತು. ಈಗ ಇದನ್ನು ಈ ತರ ಮಾಡಿದ್ದಾರೆ, ಯಾರು ಅಂತ ಗೊತ್ತಿಲ್ಲ.
ಹಳೇದು ಹಳೇದ ಪತ್ತೆ ಆಗಿಲ್ವಾ? ಹಳೆ ಸುಟ್ಟಿ ಹಳೆ ಸುಟ್ಟು ಸುಟ್ಟಿದ್ದ ಪತ್ತೆ ಆಗಿಲ್ವಾ ಅದು?
ಹಾ, ಇಲ್ಲ, ಹಳೆ ಸುದ್ದಿ ಏನು ಪತ್ತೆ ಆಗಿಲ್ಲ.
ಹಾಂ
ಈಗ ತಿರ್ಗಾ ಇದು ಈ ತರ ಆಗಿದೆ.
ಹ್ಞೂ ಹ್ಞೂ ಎಷ್ಟೊತ್ತಲ್ಲಿ ಆಗಿದೆ ಅದು?
ಈ ಒಂದು ಗಂಟೆ ಮುಂಚೆ, ಒಂದು ಹತ್ತು ಗಂಟೆನೂ ಆಗಿಲ್ಲ ಅನ್ಸುತ್ತೆ.
ಹ್ಞೂ
ಹಾ.
ಹ್ಞೂ ಹ್ಞೂ.
ಫುಲ್ ದಗ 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 ಉರಿತಿದಲ್ವ ಅದು?
ಹೌದು, ಪೂರ್ತಿ ಎಲ್ಲ ನೋಡಿ ಶೀಟ್ಗಳೆಲ್ಲ ಯಾವ ತರ ಇದಾಗಿದ್ದಾವೆ.
ಹ್ಞೂ ಹ್ಞೂ
ಹಾ, ಅಲ್ಲಿಂದ ನಾವು ಕೆಳಕ್ಕೆ ಬರೋಕ್ಕಾಗ್ಲಿಲ್ಲ, ಆರ್ಸಕ್ಕೆ ಆರ್ಸಕ್ಕೋಸ್ಕರ ಕೆಳಗಡೆ ಬರ್ತಾರೆ.
ಸಿ ಸಿ ಟಿ ವಿನೂ ಇಲ್ವಾ?
ಸಿ ಸಿ ಟಿವಿ ಅಲ್ಲಿ ಇದೆ ಮುಂದೆಗಡೆ, ಅದನ್ನ ಚೆಕ್ ಮಾಡಿಸ್ಬೇಕು.
ಹ್ಞೂ
ಅದು ಪೊಲೀಸ್ನವರು ಹಾಕಿರೋಂಥದ್ದು, ಅವರ ಅವಧಿಯಲ್ಲಿ ಅವರಿದ್ರಲ್ಲೇ ಇದೆ, ಅವರೇ ಚೆಕ್ ಮಾಡಬೇಕು ಅದನ್ನ.
ಹ್ಞೂ.